Welcome to R R Malnad. R R ಮಲ್ನಾಡ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಪಾರ್ಟ್ ಒನ್ನಲ್ಲಿ ನಾನು ನಿಮಗೆ ನಮ್ಮ ಜರ್ನಿಯ ಪೂರ್ತಿ ಮಾಹಿತಿನ ಕೊಟ್ಟಿದ್ದೀನಿ, ಹಾಗೆ ಇಲ್ಲಿಗೆ ಬರಲಿಕ್ಕೆ ರೂಟ್ ಮ್ಯಾಪನ್ನು ಕೂಡ ಕೊಟ್ಟಿದ್ದೀನಿ. ಇವತ್ತು ಅದರ ಮುಂದಿನ ಭಾಗದಲ್ಲಿ ನಾನು ದೇವಸ್ಥಾನದ ಬಗ್ಗೆ ಹೇಳ್ತಾ ಇದ್ದೀನಿ. ದೇವಸ್ಥಾನದ ಬಗ್ಗೆ, ಅಲ್ಲಿನ ಪೂಜೆಯ ರೀತಿ ನೀತಿಗಳ ಬಗ್ಗೆ ತಿಳಿಸ್ಕೊಡೋದಕ್ಕಿಂತ ಮುಂಚೆ ನಾನಿವತ್ತು ದೇವಸ್ಥಾನದ ಒಂದು ಹಿಸ್ಟರಿ ಬಗ್ಗೆ ಇವತ್ತು ಹೇಳ್ತಾ ಇದ್ದೀನಿ. ಆದರೆ ನೀವೆಲ್ಲ ಮಾಡಬೇಕಾಗಿರೋದು ಇಷ್ಟೇ, ದಯವಿಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬಾರ್ದು. ಪದ್ಮಾವತಿ ಅಮ್ಮನವರ ಮೂಲ ಸ್ಥಳ ಇದಲ್ಲ, ಅಮ್ಮನವರ ಮೂಲ ಸ್ಥಳ ಹೆಬ್ಬೈಲು. ಅಲ್ಲಿ ಈಕೆಗೆ ಹೆಬ್ಬೈಲಮ್ಮ ಅಂತಲೇ ಪ್ರಸಿದ್ಧಿಯಾಗಿರುತ್ತೆ. ಆಗ ಅಮ್ಮನವರ ಮೂರ್ತಿಯ ಎದುರುಗಡೆ ಹನ್ನೆರಡರಿಂದ ಹದಿಮೂರು ಅಡಿ ಎತ್ತರದ ಹುತ್ತವಿದ್ದು ಅದರ ಸುತ್ತಲೂ ಹಾವಿನ ಮರಿಗಳಿತ್ತು. ಈಗಿನ ಈ ದೇವಾಲಯದ ಧರ್ಮದರ್ಶಿಗಳಾದ ಎಚ್ ಎಂ ವೀರರಾಜಯ್ಯ ಜೈನ್ ವಂಶಸ್ಥರಿಗೆ ಈ ದೇವಿ ಒಲ್ದಿರ್ತಾಳೆ. ಆದರೆ ಇದು ಹೇಗೆ ಎಂಬ ಬಗ್ಗೆ ಎಲ್ಲೂ ನಿಖರವಾಗಿ ತಿಳಿದಿಲ್ಲ. ಬಹಳಷ್ಟು ಮನೆಗಳಿಗೆ ಹಾಗೂ ಸುತ್ತಮುತ್ತಲಿನ ಜನಗಳಿಗೆ ಈಕೆ ಮನೆ ದೇವರಾಗಿ ಮತ್ತು ಭಕ್ತರ ರಕ್ಷಣೆಗಾಗಿ ನೆಲೆಸಿರ್ತಾಳೆ. ಆದರೆ ಸಾವಿರದ ಒಂಬೈನೂರ ಅರವತ್ತ ನಾಲ್ಕರಲ್ಲಿ ಲಿಂಗನ್ಮಕ್ಕಿ ಡ್ಯಾಮ್ ಅಣೆಕಟ್ಟಿನ ನಂತರ ಮುಳುಗಡೆಯಾದ ಹತ್ತಾರು ಹಳ್ಳಿಗಳಲ್ಲಿ ಹೆಬ್ಬೈಲು ಕೂಡ ಸೇರಿರುತ್ತೆ. ಇಂತಹ ಸಂದರ್ಭದಲ್ಲಿ ಈ ಜೈನ ಮನೆತನದವರಿಗೆ ಸರ್ಕಾರದವರು ಕೊಟ್ಟಂತಹ ಜಾಗಕ್ಕೆ ಅವರು ವಲಸೆ ಬರ್ತಾರೆ. ವಲಸೆ ಬರುವಾಗ ಅಮ್ಮನ ಮೂರ್ತಿನೂ ಕೂಡ ತಂದು ಅವರ ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಅದೇ ಈಗಿನ ವಡನಬೈಲು. ಇಲ್ಲಿ ತಂದು ಪ್ರತಿಷ್ಠಾಪನೆ ಮಾಡಿದ ಪದ್ಮಾವತಿ ಅಮ್ಮನವರಿಗೆ ಪೂಜೆ ಸಲ್ಲಿಸ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ವೀರರಾಜಯ್ಯ ಜೈನ್ರವರಿಗೆ ಹದಿನೆಂಟು ವರ್ಷ ವಯಸ್ಸು. ಇವರೇ ಈಗಿನ ಧರ್ಮದರ್ಶಿಗಳಾದಂತಹ ವೀರರಾಜಯ್ಯ ಜೈನ್ ಅವರು. ನಾವು ಅವತ್ತು ಹೋದಾಗ ಅವರು ಕೂಡ ಅಲ್ಲಿಗೆ ಬಂದಿದ್ರು. ಆದರೆ ಇವ್ರ ಬಗ್ಗೆ ನಮಗೆ ಅವತ್ತು ಗೊತ್ತೇ ಇರಲಿಲ್ಲ. ಹಾಗಾಗಿ ಧರ್ಮದರ್ಶಿಗಳು ಅಲ್ಲೇ ಇದ್ದರೂ ಕೂಡ ನಮಗೆ ಅವರ ಆಶೀರ್ವಾದ ತಗೊಳ್ಳೋದಕ್ಕೆ ಆಗಲಿಲ್ಲ. ಈ ವಿಡಿಯೋನ ನಾನು ಮತ್ತೊಮ್ಮೆ ನೋಡಿದಾಗಲೇ ನನಗೆ ಗೊತ್ತಾಗಿದ್ದು ಅವ್ರು ಅಲ್ಲೇ ಇದ್ದರು ಅಂತ ಹೇಳಿ ತುಂಬಾ ಬೇಜಾರಾಯಿತು. ನೆಕ್ಸ್ಟ್ ಟೈಮ್ ನಾನು ಈ ದೇವಸ್ಥಾನಕ್ಕೆ ಮತ್ತೆ ಭೇಟಿ ನೀಡಿದಾಗ ಅವರನ್ನು ನಾನು ಭೇಟಿಯಾಗಿ ಅವರ ಆಶೀರ್ವಾದ ತೊಗೊಂಡು ಬರ್ತೀನಿ.
ಹಾಗೆ ದೇವಸ್ಥಾನದ ಒಳಗಡೆ ಬಂದು ನೀವು ಎಡಬದಿನಲ್ಲಿ ನೋಡಿದಾಗ ನಿಮಗೆ ಆಫೀಸ್ ರೂಮ್ ಸಿಗುತ್ತೆ. ಇಲ್ಲಿ ಸೇವೆ ವಿವರನ ಡೀಟೇಲ್ ಆಗಿ ಹಾಕಿದ್ದಾರೆ. ದೇವಸ್ಥಾನಕ್ಕೆ ನೀವು ಏನಾದರೂ ಹರಕೆ ಕಟ್ಕೊಂಡ್ರೆ ಬಳೆ ಎಲ್ಲ ಇಲ್ಲೇ ಸಿಗುತ್ತೆ. ಹಾಗೆ ಹಣ್ಣು ಕಾಯಿಗೂ ಕೂಡ ಚೀಟಿನೂ ಇಲ್ಲೇ ಸಿಗುತ್ತೆ. ನಾವು ಕೂಡ ಬಳೆ ತೊಗೊಂಡ್ವಿ. ಈ ಸೆಟ್ ಬಳೆಗೆ ನೂರ ಇಪ್ಪತ್ತು ರೂಪಾಯಿ ತೊಗೊಂಡ್ರು. ಮತ್ತು ನಾವು ಹಣ್ಣುಕಾಯಿ ಬೇಕು ಅಂತ ಹೇಳಿ ಚೀಟಿನೂ ಮಾಡಿಸಿದ್ವಿ. ನಾವು ಹಣ್ಣುಕಾಯಿ ಮನೆಯಿಂದ ತಂದಿರಲಿಲ್ಲ, ಇಲ್ಲೇ ಕೊಡ್ತಾರೆ ಅಂತ ಹೇಳಿದ್ರು. ಹಾಗಾಗಿ ಚೀಟಿ ಮಾಡಿಸ್ಕೊಂಡ್ವಿ. ಅದಕ್ಕೆ ನೂರ ಎಪ್ಪತ್ತು ರೂಪಾಯಿ ತೊಗೊಂಡ್ರು. ಕಾಯಿನ ಒಳಗಡೆ ಕೊಡ್ತಾರೆ. ಒಳಗಡೆ ಒಂದು ವಿಶೇಷತೆ ಇದೆ, ಅದನ್ನು ನಾನು ಆಮೇಲೆ ನಿಮಗೆ ತೋರಿಸ್ತೀನಿ. ಅದೇ ನನಗೆ ಇಲ್ಲಿ ತುಂಬ ತುಂಬ ಇಷ್ಟ ಆಗಿದ್ದು. ನಾವು ದೇವಸ್ಥಾನಕ್ಕೆ ಬಂದು ಕಾರಿಂದ ಇಳಿದಿದ್ದ ತಕ್ಷಣವೇ ಜೋರು ಮಳೆ ಸ್ಟಾರ್ಟ್ ಆಯಿತು. ನಾವು ರಿಟರ್ನ್ ಇಲ್ಲಿಂದ ಬರೋವರೆಗೂ ಮಳೆ ಹುಯ್ತಾನೆ ಇತ್ತು. ನಾವು ಮನೆಯಿಂದ ಹೊರಟು ಇಲ್ಲಿಗೆ ಬರೋವರೆಗೂ ನಮಗೆ ಈ ಥರ ಮಳೆ ಸಿಗಲೇ ಇಲ್ಲ. ಇಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಜೋರಾಗಿ ಮಳೆ ಆಗ್ತಾಯಿತ್ತು. ಇಲ್ಲಿಂದ ದಾಟಿದ ಮೇಲೆ ನಮಗೆ ಮತ್ತೆಲ್ಲೂ ಮಳೆ ಸಿಗಲಿಲ್ಲ. ಈ ಜಾಗದಲ್ಲಿ ಮಾತ್ರ ಇಷ್ಟು ಮಳೆನಾ ಅಥವಾ ಬೇರೆ ಕಡೆನೂ ಮಳೆ ಹುಯ್ತಾ ಇತ್ತಾ ಗೊತ್ತಿಲ್ಲ. ಇಲ್ಲಿ ನಿಮಗೆ ಇನ್ನೊಂದು ಅಂದರೆ ಯಾವುದು ನೆಟ್ವರ್ಕ್ ಸಿಗೋದಿಲ್ಲ. ಈ ದೇವಸ್ಥಾನದಿಂದ ಹೊರಗಡೆ ಅಂದರೆ ಇಲ್ಲಿಂದ ಒಂದು ಏಳು ಕಿಲೋಮೀಟರ್ ಹೋಗೋವರೆಗೂ ನಿಮಗೆ ಯಾವ ನೆಟ್ವರ್ಕು ಸಿಗೋದಿಲ್ಲ. ದೇವಸ್ಥಾನದಿಂದ ಎದುರುಗಡೆ ನೋಡಿದರೆ ನಿಮಗೆ ಒಂದು ಸಣ್ಣ ಗುಡಿ ಸಿಗುತ್ತೆ ಕೆಳಗೆ. ಹೀಗೆ ದೇವಸ್ಥಾನದ ಎದುರುಗಡೆ ರೋಡಲ್ಲಿ ಹೋಗಬೇಕು. ಇದು ದೇವರ ಒಂದು ಮೂಲ ವಿಗ್ರಹ. ನೀವು ಬಳೆ ಅರ್ಪಿಸ್ ಅರ್ಪಣೆ ಮಾಡೋದಾದರೆ ಇಲ್ಲಿ ಎದುರುಗಡೆ ದೇವಸ್ಥಾನಕ್ಕೆ ಕೊಡಬೇಕು.
ನನಗೆ ಈ ದೇವಸ್ಥಾನದಲ್ಲಿ ತುಂಬ ಇಷ್ಟ ಆಗಿದ್ದೇನು ಅಂತ ಅಂದರೆ, ಪ್ರತಿಯೊಂದು ದೇವಸ್ಥಾನದಲ್ಲೂ ಬೋರ್ಡ್ ಹಾಕಿರ್ತಾರೆ ಕ್ಯಾಮ್ರಾ ಮತ್ತು ವಿಡಿಯೋ ಕ್ಯಾಪ್ಚರ್ ಮಾಡಬಾರ್ದು ಅಂತ ಹೇಳಿ. ಈ ದೇವಸ್ಥಾನದಲ್ಲಿ ಆ ಥರ ಇಲ್ಲವೇ ಇಲ್ಲ. ನನಗೂ ಕೂಡ ಭಯ ಆಯಿತು, ವಿಡಿಯೋನ ಅಥವಾ ಫೋಟೋಸ್ ಏನಾದರೂ ತೆಗೆದ್ರೆ ಅಲ್ಲಿನ ಅರ್ಚಕರು ಎಲ್ಲ ಬೈತಾರೇನೋ ಅಂತ ಹೇಳಿಬಿಟ್ಟು. ಹಾಗಾಗಿ ನಾನು ಸ್ವಲ್ಪ ಹೆದರಿ ಹೆದರಿ ವಿಡಿಯೋ ಮತ್ತು ಫೋಟೋಗಳನ್ನು ತೆಕ್ಕೋತಾ ಇದ್ದೆ. ಆಮೇಲೆ ಗೊತ್ತಾಯಿತು ಇಲ್ಲಿನವರು ಏನು ಹೇಳಲ್ಲ ಅಂತ ಹೇಳಿ. ಗರ್ಭಗುಡಿಲಿರೋ ದೇವ್ರನ್ನ ನಾವು ಫೋಟೋ ತೆಗೆದ್ರು ಅಥವಾ ವಿಡಿಯೋ ಕ್ಯಾಪ್ಚರ್ ಮಾಡಿದ್ರು ಇಲ್ಲಿ ಏನೂ ಹೇಳೋದಿಲ್ಲ. ಒಂಥರ ತುಂಬಾ ಸೋಷಿಯಲ್ ಆಗಿತ್ತು. ಆಮೇಲೆ ಇಲ್ಲಿ ಒಂಥರ ತುಂಬಾ ಪಾಸಿಟಿವ್ ಎನರ್ಜಿ ಇತ್ತು. ಅದು ನನಗೆ ಇನ್ನೊಂದು ತುಂಬಾ ಖುಷಿಯಾಗಿರೋ ಅಂಥದ್ದು. ನನ್ನ ಪರ್ಸ್ನಲ್ ಒಪಿನಿಯನ್ ಈ ದೇವಸ್ಥಾನಕ್ಕೆ ಹೋಗಿ ಬಂದ ಮೇಲೆ ಹೇಗಿದೆ ಅಂತ ಹೇಳಬೇಕು ಅಂದರೆ ಬಹಳ ಅದ್ಭುತ, ಬಹಳ ಬಹಳ ಅದ್ಭುತ. ಸಾಕಷ್ಟು ದೇವಸ್ಥಾನಗಳಿಗೆ ನಾವು ಹೋಗಿದ್ದೀವಿ, ನಮ್ಮ ಕಷ್ಟಗಳನ್ನು ಅಲ್ಲಿ ಮೊರೆ ಇಟ್ಟಿದ್ದೀವಿ. ಆಮೇಲೆ ಕೆಲವೊಂದು ಸತಿ ದೇವರ ಮೇಲೆ ಬೇಜಾರಾಗಿದ್ದು ಇದೆ, ಎಲ್ಲಿ ಯಾವ ದೇವಸ್ಥಾನಕ್ಕೆ ಹೋದರೂ ನಮ್ಮ ಹಣೆ ಬರ ಇಷ್ಟೇ ಅಂತ ಹೇಳಿ. ಬಟ್ ನಾನು ಇಲ್ಲಿಗೆ ಹೋಗಿ ಬಂದಮೇಲೆ, ನಾನು ಇವತ್ತಿಗೆ ಮೂರು ದಿನ ಆಗಿದೆ, ನನ್ನ ಎಷ್ಟೋ ಕೆಲಸಗಳು ಎಳೀತಾ ಇತ್ತು. ಅಂದರೆ ಇವತ್ತು ನಾಳೆ, ಇವತ್ತು ನಾಳೆ ಅಂತ ಹೇಳಿ ಸಾಕಷ್ಟು ಕೆಲಸಗಳು ಒಂದು ಪಾಸಿಟಿವ್ ರಿಸಲ್ಟಿಗೆ ಬಂದಿದೆ. ನನಗೆ ಅದು ತುಂಬಾ ಖುಷಿ ಆಯಿತು. ಆಮೇಲೆ ಇಲ್ಲಿಂದ ಬಂದ ಮೇಲೆ ನನ್ನ ನನಗೆ ಕೆಲಸ ಮಾಡ್ತಕ್ಕಂತಹ ಉತ್ಸಾಹ ಆಗಲಿ, ಆಮೇಲೆ ನನ್ನಲ್ಲೇ ಒಂಥರ ಮನಸ್ಸಲ್ಲಿ ನೆಮ್ಮದಿ ಆಗಲಿ, ಸಂತೋಷ ಆಗಲಿ, ನಿಜವಾಗ್ಲೂ ಅದ್ಭುತ ಅಂತಲೇ ಹೇಳಬೇಕು. ಏನಿದೆ ಇಲ್ಲಿ ಅಂಥ ವಿಶೇಷತೆ ಅನ್ನೋದು ನನಗೂ ಗೊತ್ತಾಗಿಲ್ಲ. ನನ್ನ ಪರ್ಸ್ನಲ್ ಒಪಿನಿಯನ್ ಮೇಲೆ ಹೇಳ್ತಾ ಇದ್ದೀನಿ. ಯಾರೆಲ್ಲ ಸಾಕಷ್ಟು ದೇವಸ್ಥಾನಗಳಿಗೆ ಸುತ್ತಿ ಸುತ್ತಿ ಬೇಜಾರಾಗಿದೆ ಅವರೆಲ್ಲ ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ಕೊಡಲೇಬೇಕು. ನೀವು ಒಮ್ಮೆ ಹೋಗಿ ಬನ್ನಿ, ನಿಮ್ಮಲ್ಲಿ ಆಗ್ತಕ್ಕಂತಹ ಬದಲಾವಣೆಗಳು ನಿಮಗೇ ಗೊತ್ತಾಗುತ್ತೆ. ಆಮೇಲೆ ಇಲ್ಲಿ ಮುಂದೆಗಡೆ ನೀವು ಏನು ವಿಗ್ರಹ ಕಾಣ್ತು ಅಲ್ಲೆಲ್ಲ ನೀವು ಬಳೆನ ಅರ್ಪಿಸೋದು. ನಿಮ್ಗೆ ಅನ್ಸುತ್ತೆ ಅಲ್ಲಿ ಯಾರೂ ಇಲ್ಲ ಅಂತ ಹೇಳಿ, ಬಟ್ ನೀವು ಇಲ್ಲಿ ಬ್ಯಾಕ್ ಸೈಡಲ್ಲಿ ಬರಬೇಕು. ಹಿಂದೆ ಬಂದರೆ ಇಲ್ಲಿ ಅದರ ಮೂಲ ವಿಗ್ರಹ ಇರೋದು. ಇಲ್ಲಿ ಬಳೆನ ನೀವು ಸಮರ್ಪಣೆ ಮಾಡಬೇಕು. ಬಳೆ ಕೊಟ್ಟು ನಿಮ್ಮ ಬೇಡಿಕೆ ಏನಿದೆ ಅಂತ ಹೇಳಿ ಮನಸ್ಫೂರ್ತಿಯಾಗಿ ಮನಸ್ಸನ್ನು ಬೇರೆ ಕಡೆ ಹರಿಸದೆ ಇಲ್ಲಿ ನೀವು ಬೇಡ್ಕೊಂಡು ಬರಬೇಕು. ಇವರು ನಿಮಗೆ ಒಂದು ಅವಧಿ ಕೂಡ ಕೊಡ್ತಾರೆ, ಇಷ್ಟು ದಿನದಲ್ಲಿ ಬಗೆಹರಿಯುತ್ತೆ ನಿಮ್ಮ ಸಮಸ್ಯೆ ಅಂತ ಹೇಳಿ. ಅಲ್ಲಿಂದ ಹೀಗೆ ಪಕ್ಕಕ್ಕೆ ಬಂದರೆ ಅಲ್ಲೇ ಪಕ್ಕದಲ್ಲಿ ಈ ಥರ ಒಂದು ದೊಡ್ಡ ಡ್ರಮ್ ಇಟ್ಟಿದ್ದಾರೆ. ಸೊ ಇದರಲ್ಲಿ ದೇವರಿಗೆ ನಾವು ಅರ್ಪಿಸಿರ್ತೀವಲ್ವ ಬಳೆಗಳು, ಅದನ್ನು ಎಲ್ಲ ಇಲ್ಲಿ ಹಾಕಿದ್ದಾರೆ. ನೀವು ಎಷ್ಟು ಗಾಜಿನ ಬಳೆ ಬೇಕು, ನಿಮಗೆ ಗಾಜಿನ ಬಳೆಯ ಪ್ರಿಯರಾಗಿದ್ದರೆ ನೀವು ಇಲ್ಲಿ ಹೋಗಿ ನಿಮ್ಗೆ ಎಷ್ಟು ಬಳೆ ಬೇಕೋ ಅಷ್ಟು ಫ್ರೀಯಾಗಿ ನಿಮ್ಮ ಸೈಜ್ ಬಳೆಗಳನ್ನು ನೀವೇ ಖುದ್ದು ಆರಿಸ್ಕೋಬೋದು. ನಾವು ಕೂಡ ಈ ರೀತಿ ಆರಿಸಿ ಆರಿಸಿ ನಮ್ಮ ಸೈಜ್ ಬಳೆಗಳನ್ನು ನಾವು ಕೂಡ ತಗೊಂಡ್ವಿ. ಇಲ್ಲಿಂದ ಬರಲಿಕ್ಕೆ ಮನಸ್ಸಿಲ್ಲ. ಹೆಣ್ಮಕ್ಳಿಗೆ ಬಳೆ ಅಂದರೆ ತುಂಬಾ ಪ್ರೀತಿ ಅಲ್ವಾ, ಅದರಲ್ಲೂ ಈ ಥರ ನೀವು ನೋಡಿಬಿಟ್ರೆ ತುಂಬಾ ಖುಷಿ ಆಗಿಬಿಡುತ್ತೆ. ನಿಮಗೆ ಎಷ್ಟು ಬಳೆ ಬೇಕೋ ಅಷ್ಟು ಬಳೆಯನ್ನು ನೀವು ಆರಿಸ್ಕೊಂಡು ತೊಗೊಂಡು ಬರ್ಬೋದು. ಫೈನಲ್ ಆಗಿ ಬಳೆ ತೊಗೊಂಡು ಬಳೆ ಹಾಕೊಂಡಾಯಿತು. ಇಲ್ಲಿಂದ ಮತ್ತೆ ನಾವು ಹೊರಟ್ವಿ. ಈಗ ಹಣ್ಣು ಕಾಯಿ ಮಾಡಿಸ್ಕೋಬೇಕಲ್ವ, ಅದನ್ನು ಅಲ್ಲಿನ ದೇವಸ್ಥಾನಕ್ಕೆ ಹೋಗ್ಬೇಕು. ಮೇಲ್ಗಡೆ ಅಲ್ಲಿಂದ ಬಂದ್ವಲ್ಲ, ಅಲ್ಲಿ ಹೋಗಿ ಹಣ್ಣು ಕಾಯಿಗೆ ತಗೊಳ್ಳೋದೋ ಚೀಟಿ ಮಾಡಿಸೋದೋ ನೋಡಬೇಕು ಅಂತ ಹೇಳಿ ಇಲ್ಲಿಂದ ಅಲ್ಲಿಗೆ ಹೊರಟ್ವಿ. ಇದು ಚತುರ್ಮುಖ ಪದ್ಮಾವತಿ. ನಾಲ್ಕು ದಿಕ್ಕಲ್ಲೂ ನಿಮಗೆ ಈ ರೀತಿ ಈ ದೇವಿಯ ವಿಗ್ರಹ ಕಾಣುತ್ತೆ. ಭಕ್ತಿಯಿಂದ ಈ ದೇವಸ್ಥಾನಕ್ಕೆ ಬನ್ನಿ. ನಿಮಗೆ ಕೆಲವರಿಗೆ ಬಂದ ತಕ್ಷಣ ರಿಸಲ್ಟ್ ಸಿಗುತ್ತೆ, ಕೆಲವರು ಒಂದು ಎರಡು ಮೂರು ಸತಿ ಬರಬೇಕಾಗತ್ತೆ. ಇನ್ನು ಕೆಲವರು ಇದ್ದ ಜಾಗದಲ್ಲೇ ಅವರು ಬೇಡ್ಕೊಂಡ್ರೆ ಅವರ ಎಷ್ಟೋ ಕಷ್ಟಗಳು ಬಗೆಹರಿಯುತ್ತೆ. ಆದರೆ ನೀವೇನಾದರೂ ಇಲ್ಲಿ ಬರ್ತೀನಿ ಅಂತ ಹೇಳಿ ಹರಸ್ಕೊಂಡಿದ್ರೆ ಖಂಡಿತವಾಗ್ಲೂ ಒಮ್ಮೆ ಬಂದು ಹೋಗಲೇಬೇಕಾಗತ್ತೆ.
ನನಗಂತೂ ಈ ದೇವಸ್ಥಾನ ತುಂಬ ತುಂಬಾ ಇಷ್ಟ ಆಯಿತು. ನನಗೆ ನಾನು ನಿಮಗೆ ಏನು ಈ ದೇವಸ್ಥಾನದ ಬಗ್ಗೆ ಡೀಟೇಲ್ಸ್ ಕೊಟ್ಟೆ, ಅದು ಯಾವ ಡೀಟೇಲ್ಸು ನಮಗೆ ಗೊತ್ತಿರಲಿಲ್ಲ. ನಮಗೆ ಗೊತ್ತಿದ್ದಿದ್ದು ಇಷ್ಟೇ, ಬಳೆ ಪದ್ಮಾವತಿ ದೇವಸ್ಥಾನ ಇದೆ Odambailu, ಅಲ್ಲಿಗೆ ಹೋಗಬೇಕು ಅಂತ ನಾವು ಅಂದ್ಕೊಂಡಿದ್ದು ಬಿಟ್ಟರೆ ಈ ಯಾವ ವಿವರಣೆನೂ ನಮಗಿರಲಿಲ್ಲ. ಈ ವಿಡಿಯೋ ಮಾಡಬೇಕಂದ್ರೆ ನನಗೆ ಇಷ್ಟೆಲ್ಲ ಮಾಹಿತಿ ಸಿಕ್ಕಿದ್ದು. ಆಮೇಲೆ ಕೆಲವೊಂದು ಮಾಹಿತಿಗಾಗಿ ಯೂಟ್ಯೂಬ್ನಲ್ಲಿ ನಾನು ಸರ್ಚ್ ಮಾಡಿದಾಗ ಎಷ್ಟೋ ಜನ ಅಲ್ಲಿ ಪಾಸಿಟಿವ್ ಕಮೆಂಟ್ ಹಾಕಿದ್ದಾರೆ, ಹೌದು ನಾವು ಹೋಗಿದ್ದೀವಿ ಅಲ್ಲಿಗೆ, ನಮ್ಮ ಒಂದು ಕಷ್ಟಗಳು ಬಗೆಹರಿದಿದೆ ಅಂತ. ನನಗೆ ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಈ ವಿಡಿಯೋ ಮಾಡ್ತಾ ಇದ್ದೀನಿ ನಾನು, ನಾನು ವಾಯ್ಸ್ ರೆಕಾರ್ಡ್ ಮಾಡ್ತಾ ಇದ್ದೀನಿ, ಬಟ್ ಇಲ್ಲೂ ಕೂಡ ನನಗೆ ಈಗ ನಾನು ಕುತ್ಕೊಂಡು ಏನು ವಿಡಿಯೋ ಮಾಡ್ತಾ ಇದ್ದೀನಿ, ನನಗೆ ಮೈಯೆಲ್ಲ ರೋಮಾಂಚನ ಆಗ್ತಾ ಇದೆ. ಅಷ್ಟು ಒಂದು ಖುಷಿ ಕೊಡ್ತು ಈ ದೇವಸ್ಥಾನ. ಈಗ ಕಾಯಿಗೋಸ್ಕರ ಒಳಗಡೆ ಹೋಗಬೇಕು. ನಾವು ಹಣ್ಣು ಕಾಯಿ ತಂದಿರಲಿಲ್ಲ, ನೂರ ಎಪ್ಪತ್ತು ರೂಪಾಯಿ ಕೊಟ್ಟು ಚೀಟಿ ಮಾಡಿಸಿದ್ವಿ. ಈಗ ಒಳಗಡೆ ಹೋಗಿ ಕಾಯಿ ತೊಗೊಂಬರೋಣ ಅಂತ ಹೋದ್ವಿ. ಆ್ಯಕ್ಚುಲಿ ಎಲ್ಲ ಈ ಥರ ಲೈನಲ್ಲಿ ನಿಂತಿದ್ರು. ಯಾಕೆ ನಿಂತಿದ್ದಾರೆ ಅಂತ ಗೊತ್ತಾಗಿಲ್ಲ, ಮಂಗಳಾರತಿ ಆಗ್ತಿದೆ ಅಂತ ನಾವು ಅಂದ್ಕೊಂಡ್ವಿ. ಅಲ್ಲ, ಇಲ್ಲಿ ಯಾರೆಲ್ಲ ಚೀಟಿ ಮಾಡಿಸ್ಕೊಂಡಿರ್ತಾರೆ ಅವರಿಗೆ ಒಬ್ಬೊಬ್ಬರಿಗೆ ಈ ಥರ ಕೂರಿಸಿ ಏನು ಕಷ್ಟ, ಯಾಕೆ ಬಂದಿದ್ದೀರಾ ಇಲ್ಲಿ, ದೇವರಲ್ಲಿ ಏನನ್ನು ನೀವು ಮೊರೆ ಇಡ್ತಾ ಇದ್ದೀರಾ ಅಂತ ಹೇಳಿ ಖುದ್ದಾಗಿ ಅಲ್ಲಿನ ಅರ್ಚಕರೇ ಒಬ್ಬೊಬ್ಬರಿಗೆ ಅವಕಾಶ ಕೊಟ್ಟು ಅವರ ಕಷ್ಟ ಏನು ಅಂತ ಕೇಳಿ ಅದನ್ನು ದೇವರಿಗೆ ಅವರೇ ಸಮರ್ಪಣೆ ಮಾಡಿ ಇಂತಿಷ್ಟು ದಿನದಲ್ಲಿ ನಿಮ್ಮ ಕಷ್ಟ ಬಗೆಹರಿಯುತ್ತೆ ಅಂತ ಹೇಳಿ ಭರವಸೆ ಕೊಟ್ಟು ಕಳಿಸ್ತಾರೆ. ಇದು ನನಗೆ ತುಂಬ ಖುಷಿ ಕೊಡ್ತು. ನನಗೆ ಅದು ಎಕ್ಸ್ಪ್ಲೈನ್ ಮಾಡೋಕ್ಕಾಗ್ತಾ ಇಲ್ಲ, ಯಾಕಂದರೆ ಅವರು ಅದನ್ನು ಹೇಳ್ತಕ್ಕಂತಹ ರೀತಿನ ನೀವೇ ನೋಡಿ.
ಶ್ರುತಿ ಬಂತ ಹರೀಶ್ ಅವರು ಬಂದಿದ್ದಾರಲ್ವ, ಇದು ಕುಟುಂಬ ಪರಿವಾರ ದರ್ಶನ ಮಾಡ್ತಾ ಇದ್ದಾರೆ ದೇವಿ. ಅವರ ಕೋರಿಕೆಯನ್ನು ಆರತಿ ನಡೆಸುವಂತೆ ತಮ್ಮ ಸನ್ನಿಧಾನದಲ್ಲಿ ಕೇಳ್ತಾ ಇದ್ದಾರವ. ಸಂತಾನದ ವಿಚಾರದಲ್ಲಿ ಕೊರತೆ ಇದೆ, ಕಾದು ಕೊಡು ಅಂತ ಹೇಳ್ತಾ ಇದ್ದಾರವ.
ಕೇಳಿಸೋಣ, ಬಂದಿದ್ದೀವಲ್ಲ ಅಲ್ಲ ಆಂಟಿ, ಬರೀ ದರ್ಶನಕ್ಕಾದರೆ ಅಲ್ಲೋಗ್ಬೇಕಂತೆ, ಹೇಳಿಕೆಗಾದರೆ ಈ ಕಡೆ.
ರಕ್ಷಣೆಗಾಗಿ ಶ್ರುತಿ ಕೇಳ್ಕೊಳ್ತಾರೆ, ಅನುಗ್ರಹ ಮಾಡಿ ನಡೆಸಿಕೊಡ್ಬೇಕು. ತಾಯಿಯ ಪತಿ ಪತ್ನಿ ಜಾತಕದ ಆಧಾರದಲ್ಲಿ ಕುಟುಂಬ ಪರಿವಾರದಲ್ಲಿ ಯಾವುದೇ ತರದ ದೋಷಾನುಭವಗಳಿಗೆ ಪರಿಹಾರ ಮಾಡಿದವ ಮುಂದೆ ಸಂತಾನದಲ್ಲಿ ವೃದ್ಧಿ ಮಾಡಿ ನಡೆಸಿಕೊಡ್ಬೇಕು.
ನಮ್ಮ ಹುಡುಗ ಒಂಚೂರು ಕೇಳ್ತಾನೆ ನೋಡು, ಯಾಕೆ ಹೋದ.
ಕೈ ಮುಕ್ಕೊಂಡು ಇಬ್ರು ಬಂದು ನಡ್ಸ್ಕೊಡ್ಬೇಕು. ಕೈ ಮುಕ್ಕೊಂಡು ಆ ಕೆಲಸನೂ ಕೂಡ ನಡೀತಾ ಇದೆಯಂತ ಅಮ್ಮನಿಗೆ ಹೇಳ್ಕೊಳ್ಳಿ. ತಾಯಿ ಇಲ್ಲಿ ಬಂದಿದ್ದೆ, ಮನೆ ಕಟ್ಟೋ ವಿಚಾರದಲ್ಲಿ ಕೇಳಿದ್ದೆ, ಅದನ್ನು ಕೂಡ ಮಾಡ್ಕೊಡ್ತಾ ಇದೆಯವ, ನಡೀತಾ ಇದೆ. ಅದೇ ರೀತಿಯಾಗಿ ನನ್ನ ಮಗನ ಪರ್ಸೆಂಟೇಜ್ ವಿದ್ಯಾಭ್ಯಾಸದ ವಿಚಾರದಲ್ಲಿ ಕೇಳ್ಕೊಂಡಿದ್ದೆ, ನಾ ಕೇಳಿದಂತೆ ಗುರಿ ಮುಡಿಸ್ಕೊಟ್ಟಿದ್ಯವ. ಅದಕ್ಕಾಗಿ ಇವತ್ತಿನ ದಿವಸ ನಿನ್ನ ಸನ್ನಿಧಾನಕ್ಕೆ ಬಂದು ಆ ಒಂದು ಮುಡುಕದ ಅಕ್ಕಿ ತುಲಾಭಾರ ಕೊಡ್ತಾ ಇದ್ದೀನಿ.
ಯಾರು ಹೋಗ್ಲೇ ಇಲ್ಲ.
ಮುಂದೂ ಕೂಡ ಒಳ್ಳೆ ರೀತಿಯಲ್ಲಿ ರಕ್ಷಣೆ ಮಾಡಿ ನಡೆಸ್ಕೊಡ್ಬೇಕು ಅಂತ ಹೇಳ್ಕೋಬೇಕು. ಮುಂದಿನ ವ್ಯಾಸಂಗಕ್ಕಾಗಿ ಹೊರಗಡೆ ಹೊರದೇಶಕ್ಕೆ ಹೊರಗಡೆ ಹೋಗ್ತಾ ಇದ್ದಾನವ, ಮುಂದೆ ಕಾದ್ ಕೊಡ್ಬೇಕು. ಅಮ್ಮನವ್ರಿಗೆ ಹೇಳ್ಕೊಳ್ಳಿ, ಮುಂದಿನ ವ್ಯಾಸಂಗಕ್ಕಾಗಿ ಹೊರಗಡೆ ಹೋಗ್ತಾ ಇದ್ದಾನವ, ಅಲ್ಲೆಲ್ಲ ಕಾದ್ ಕೊಡೋಳು ನೀನೇನವ, ರಕ್ಷಣೆ ಮಾಡಿ ನಡೆಸ್ಕೊಡು ಅಂತ ಕೇಳ್ಕೊಳ್ಳಿ. ಇನ್ನೇನ್ ಬಂದು ಅಮ್ಮನ ಹತ್ರ ಬಂದು ಕೇಳಿದ ಹೇಳಿದನ್ನ ನಿಮ್ಮ ಇಚ್ಛೆಯನ್ನ ತಾಯಿ ಪೂರೈಸಿಕೊಟ್ಟಿದ್ದಾರೆ. ಆ ಫಲವಾಗಿ ಇವತ್ತಿನ ದಿವಸ
ಇವರು ತಾಯಿ ದೇವರಲ್ಲಿ ಬೇಡಿ ಹೋಗಿದ್ರಂತೆ, ಅವರು ಬೇಡಿಕೆ ಈಡೇರಿದೆಯಂತೆ. ಹಾಗಾಗಿ ಅವರು ಇವತ್ತು ತುಲಾಭಾರ ಹರಕೆನ ತೀರಿಸ್ಲಿಕ್ಕೆ ಅಂತ ಬಂದಿದ್ರು. ನಾನು ಇವತ್ತು ಹೋಗಿದ್ದ ದಿನ ಸಾಕಷ್ಟು ಜನ ಅವರು ಬೇಡ್ಕೊಂಡು ಹೋಗಿದ್ದು ಪೂರ್ತಿಯಾಗಿದೆ ಅಂತ ಹೇಳಿ ಅವರ ಒಂದು ಹರಕೆನ ತೀರಿಸ್ಲಿಕ್ಕೆ ಅಂತ ಬಂದಿದ್ರು. ನನಗೆ ಅದು ಬಹಳನೇ ಆಶ್ಚರ್ಯ ಅನ್ನಿಸ್ತು. ಹಾಗೆ ಅಲ್ಲಿಂದ ಪಕ್ಕಕ್ಕೆ ಬಂದರೆ ಇಲ್ಲಿ ಮುಕ್ತಿನಾಗ ದೇವರು ಇದೆ. ಏಳು ಅಡಿ ಏಳು ಇಂಚು ಎತ್ತರ ಮತ್ತು ಏಳು ಹೆಡೆಗಳುಳ್ಳ ಎಪ್ಪತ್ತೇಳು ಕ್ವಿಂಟಾಲ್ ತೂಕದ ಮುಕ್ತಿನಾಗ ದೇವರ ಪ್ರತಿಷ್ಠಾಪನೆ ಕೂಡ ಮಾಡಲಾಗಿದೆ. ಯಾರ್ಯಾರಿಗೆಲ್ಲ ನಾಗದೋಷ ಇದೆಯೋ ಅವರು ಇಲ್ಲಿ ಬಂದು ನೂರ ಎಂಟು ಬಾರಿ ಪ್ರದಕ್ಷಿಣೆ ಹಾಕಿ ತಾವೇ ಸ್ವತಃ ಹಾಲಿನಿಂದ ಅಭಿಷೇಕ ಮಾಡಿದರೆ ಅವರಿಗೆ ನಾಗದೋಷ ಪರಿಹಾರ ಆಗುತ್ತೆ. ನಾಗದೇವರ ಯಾವುದೇ ದೋಷ ಇದ್ದರೂ ಕೂಡ ನೀವು ಇಲ್ಲಿ ಬಂದು ಪೂಜೆನ ಸಲ್ಲಿಸಿ ಮುಕ್ತಿನಾಗ ದೇವರಿಗೆ ನಿಮ್ಮ ಒಂದು ಸಮಸ್ಯೆನ ಅಥವಾ ತೊಂದರೆನ ಹೋಗಲಾಡಿಸ್ಕೊಳ್ಬಹುದು. ಇಲ್ಲಿ ನೋಡಿ, ನವಗ್ರಹದ ಕೆತ್ತನೆ, ಒಂದೇ ಕಲ್ಲಿನಲ್ಲಿ ನವಗ್ರಹ ಕೆತ್ತನೆ ಮಾಡಲಾಗಿದೆ. ಪಾರ್ಟ್ ಒನ್ ವಿಡಿಯೋದಲ್ಲಿ ನಾನು ಈಗಾಗಲೇ ಹೇಳಿದ್ದೀನಿ, ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿ, ಹೊರನಾಡು ಅನ್ನಪೂರ್ಣೇಶ್ವರಿ ಹಾಗೂ ಕುಕ್ಕೆ ಸುಬ್ರಹ್ಮಣ್ಯ ದೇವಾಲಯ, ಈ ಮೂರು ಕ್ಷೇತ್ರಗಳ ಪ್ರಭಾವ ಮತ್ತು ಮಹತ್ವ ತನ್ನಲ್ಲಿ ಇರಿಸಿಕೊಂಡಿರುವ ಅದ್ಭುತ ಶಕ್ತಿಯುಳ್ಳ ದೇವಾಲಯ ಇದು. ಈ ಮೂರು ಸ್ಥಳಗಳಿಗೆ ಹೋಗಿ ಪುಣ್ಯ ಸಂಪಾದನೆ ಗಳಿಸಬೇಕು ಅನ್ನೋರು ಒಮ್ಮೆ ಈ ಒಂದು ಸ್ಥಳಕ್ಕೆ ಭೇಟಿ ಮಾಡಿ, ಆ ಎಲ್ಲ ಪುಣ್ಯ ಸಂಪಾದನೆ ಈ ಒಂದು ಸ್ಥಳದಲ್ಲೇ ನಿಮಗೆ ಆಗುತ್ತೆ. ನಾವು ಬಳೆ ಕೊಟ್ವಲ್ಲ ಅಮ್ಮನವರ ಮೂಲ ವಿಗ್ರಹ, ಅಲ್ಲಿ ಎದುರುಗಡೆ ಭೂತರಾಯನ ಗುಡಿ ಕೂಡ ಇದೆಯಂತೆ. ಅಲ್ಲಿಗೆ ನಮಗೆ ಹೋಗೋಕ್ಕಾಗಿಲ್ಲ, ತುಂಬ ಮಳೆ ಬರ್ತಿದ್ರಿಂದ ನಾನು ಯಾವ ದೇವರುಗಳ ದರ್ಶನನ ಮಾಡಿದೆ ಅದನ್ನೆಲ್ಲ ವಿವರಣೆ ನಾನಿಲ್ಲಿ ತೋರಿಸಿದ್ದೀನಿ. ಮಳೆ ಕಡಿಮೆ ಆದಮೇಲೆ ಮತ್ತೊಮ್ಮೆ ನಾನಿಲ್ಲಿಗೆ ಬರ್ತೀನಿ, ಬಂದಾಗ ನಿಮಗೆ ಡೀಟೇಲಾಗಿ ಎಲ್ಲ ವಿವರಣೆ ಕೊಡ್ತೀನಿ. ನನಗಂತೂ ತುಂಬ ತುಂಬ ಖುಷಿ ಆಗ್ತಾ ಇದೆ. ನಾನು ಈ ದೇವಸ್ಥಾನದಿಂದ ಬಂದ ಮೇಲೆ ಇವತ್ತಿಗೆ ಮೂರು ದಿನ ಆಗಿದೆ. ಇವತ್ತು ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನನಗೆ ಗೊತ್ತಿಲ್ಲ ನಾನು ಎಷ್ಟು ಸತಿ ವಿಡಿಯೋ ಎಡಿಟ್ ಮಾಡಿದ್ದೀನಿ ಅನ್ನೋದ್ರ ಬಗ್ಗೆ ನನಗೆ ಅಂದಾಜಿಲ್ಲ. ಅಷ್ಟು ಒಂದು ಆಸಕ್ತಿ ಆ ದೇವಿ ಬಗ್ಗೆ ನನಗೆ ಹೇಳ್ತಾ ಇದ್ದೀನಿ. ನನ್ನಲ್ಲೇ ಒಂದು ರೋಮಾಂಚನ, ಒಂದು ಪಾಸಿಟಿವ್ ಎನರ್ಜಿ, ನಮ್ಮಲ್ಲಿ ಇರ್ತಕ್ಕಂತಹ ಒಂದು ನೆಗೆಟಿವ್ ಎನರ್ಜಿ ಎಲ್ಲ ಎಳ್ಕೊಂಡು ಒಂದು ಪಾಸಿಟಿವ್ ಎನರ್ಜಿ ನಮ್ಮಲ್ಲಿ ಬಂದಿದೆ ಅಂತ ನನಗನ್ನಿಸ್ತಾ ಇದೆ. ನಿಮಗೆ ರಿಯಲ್ ಆಗಿ ಇದು ಅನುಭವ ಆಗಬೇಕು ಅಂತ ಅಂದರೆ ಒತ್ತಾಯ ಮಾಡ್ತಾ ಇದ್ದೀನಿ ಅಂತಲೇ ಅಂದ್ಕೊಳ್ಳಿ. ಯಾರೆಲ್ಲ ಕಷ್ಟದಲ್ಲಿದ್ದೀರಾ ಅವರು ಖಂಡಿತವಾಗ್ಲೂ ಈ ದೇವಸ್ಥಾನಕ್ಕೆ ಭೇಟಿ ಕೊಡಲೇಬೇಕು. ನಾವು ಮಾಡ್ತಕ್ಕಂತಹ ಕೆಲಸ ಶುದ್ಧವಾಗಿದ್ದು ನ್ಯಾಯವಾದ ರೀತಿಯಲ್ಲಿ ಇದ್ದರೆ ಆ ದೇವರು ನಮಗೆ ಖಂಡಿತವಾಗ್ಲೂ ಒಳ್ಳೆಯದನ್ನೇ ಮಾಡ್ತಾಳೆ. ಬಟ್ ನಮ್ಮ ಮನಸ್ಸು ಹಾಗೂ ನಾವು ಮೊದಲು ಶುದ್ಧವಾಗಿರಬೇಕಾಗತ್ತೆ. ಹಾಗೆ ನಾವು ಆವಾಗಲೇ ಕೌಂಟರಲ್ಲಿ ಬಳೆ ತೊಗೊಂಡ್ವಿ ಅಲ್ವಾ, ಅಲ್ಲೇ ಸ್ವಲ್ಪ ಒಳಗಡೆ ಬಂದರೆ ಇಲ್ಲಿ ಅನ್ನದಾಸೋಹ ಕೂಡ ಇದೆ. ದಿನದಲ್ಲಿ ಮೂರು ಹೊತ್ತು ಕೂಡ ಇಲ್ಲಿ ಪ್ರಸಾದನ ಕೊಡ್ತಾರೆ. ಇವತ್ತು ಅಷ್ಟೊಂದು ಜನ ಇರಲಿಲ್ಲ. ಸಿಗಂದೂರಿನಲ್ಲಿ ನೀವು ನೋಡಿರ್ಬೋದು ಯಾವ ರೀತಿ ವ್ಯವಸ್ಥೆ ಇದೆ, ಹಾಗೆ ಇಲ್ಲೂ ಕೂಡ ವ್ಯವಸ್ಥೆ ಇದೆ.
ಪ್ರಸಾದ ಅಂತೂ ತುಂಬಾ ರುಚಿಯಾಗಿತ್ತು, ತುಂಬಾ ಟೇಸ್ಟಿಯಾಗಿತ್ತು. ನಮಗಂತೂ ಬಹಳ ಬಹಳ ಇಷ್ಟ ಆಯಿತು. ಒಟ್ಟಿನಲ್ಲಿ ನಾವಿವತ್ತು Odambailu ದೇವಸ್ಥಾನಕ್ಕೆ ಏನು ಬಂದ್ವಿ ಅದು ತುಂಬಾ ಸುಂದರವಾಗಿ ಕಂಪ್ಲೀಟ್ ಆಯಿತು. ಅಮಾವಾಸ್ಯೆ ದಿನ ಬೇರೆ ಬಂದಿದ್ವಿ ಅಲ್ವಾ, ಹಾಗಾಗಿ ಒಂದು ಒಳ್ಳೆ ದೇವಿ ದರ್ಶನ ಹಾಗೂ ಪೂಜೆ ಕೂಡ ಸಿಕ್ತು. ಇದಿಷ್ಟು ಇವತ್ತಿನ ವ್ಲಾಗ್. ಇಲ್ಲಿಂದ ನಾವು ಪ್ರಸಾದ ಸ್ವೀಕರಿಸಿ ಹಾಗೆ ಇಲ್ಲಿಂದ ನಾವು ಹೊರಟು ಜೋಗ್ ಫಾಲ್ಸ್ಗೆ ಹೋದ್ವಿ. ಆ ಒಂದು ಸಣ್ಣ ವಿಡಿಯೋನ ಕೂಡ, ವಿಡಿಯೋ ಕ್ಲಿಪ್ಪನ್ನು ಕೂಡ ನಿಮಗೆ ತೋರಿಸ್ತೀನಿ. ಮತ್ತೊಮ್ಮೆ ಈ ದೇವಸ್ಥಾನಕ್ಕೆ ನಾನು ಬಂದೇ ಬರ್ತೀನಿ ಅಂತ ಹೇಳಿ ಇಲ್ಲಿಂದ ಹೊರಟ್ವಿ. ಹೊರಡಬೇಕಂದ್ರೆ ಇಲ್ಲಿಂದ ಏನೋ ಒಂಥರ ಪಾಸಿಟಿವ್ ಎನರ್ಜಿ, ಹೋಗಲಿಕ್ಕೆ ಮನಸ್ಸಿರಲಿಲ್ಲ. ಬಟ್ ಅನಿವಾರ್ಯವಾಗಿ ನಾವು ಇಲ್ಲಿಂದ ನಮ್ಮ ಪಯಣನ ಕಂಟಿನ್ಯೂ ಮಾಡಿ ಜೋಗ್ ಫಾಲ್ಸ್ ಕಡೆ ಹೊರಟ್ವಿ. ಹಾಗೆ ಇಲ್ಲಿಂದ ನಿಪ್ಳಿ ಫಾಲ್ಸ್ಗೂ ಹೊರಟ್ವಿ. ಈ ವಿಡಿಯೋನ ನಾನು ತುಂಬ ಹಾಕಲಿಲ್ಲ, ತುಂಬ ಶಾರ್ಟ್ ವಿಡಿಯೋ ಇದೆ, ಇದರಲ್ಲೇ ಕಂಟಿನ್ಯೂ ಆಗಿದೆ, ಒಮ್ಮೆ ನೋಡಿಬಿಡಿ. ಹಾಗೆ ಜೋಗ ಗೇಟಿಂದ ಒಳಗಡೆ ಹೋಗಬೇಕು ಅಂದರೆ ಟಿಕೆಟ್ ತೊಗೊಂಡು ಹೋಗಬೇಕಾಗತ್ತೆ. ಒಬ್ಬ ಪರ್ಸನಿಗೆ ಹತ್ತು ರೂಪಾಯಿ ಟಿಕೆಟ್ ತೊಗೊತಾರೆ. ಕಾರ್ ತೊಗೊಂಡು ಒಳಗಡೆ ಹೋಗ್ತೀನಿ ಅನ್ನೋದಾದರೆ ನೂರು ರೂಪಾಯಿ ಟಿಕೆಟ್ ಮಾಡಿಸ್ಕೊಂಡು ಒಳಗಡೆ ಹೋಗಬೇಕು. ಪರ್ಸ್ನಲಾಗಿ ನನ್ನ ಒಪಿನಿಯನ್ ಕೇಳೋದಾದರೆ, ನಾವು ಈ ಟೈಮಲ್ಲಿ ಜೋಗಾಗೆ ಅಂತ ಪರ್ಟಿಕ್ಯುಲರ್ ಆಗಿ ಬರೋದಾದರೆ ಬರೋದು ವೇಸ್ಟು. ಯಾಕಂದರೆ ಈ ಥರ ಮಂಜು ಬೀಳ್ತಾನೆ ಇರುತ್ತೆ, ಇಬ್ಬನಿ ಕವಿದಿರುತ್ತೆ, ಏನು ಕಾಣಿಸೋದೇ ಇಲ್ಲ ನಮಗೆ. ಇಲ್ಲಿ ಸ್ವಲ್ಪ ಕಾಣಿಸ್ತು, ಸುಮಾರು ಹೊತ್ತು ನಿಂತ್ಕೊಂಡ ಮೇಲೆ ಈ ಇಬ್ಬನಿ ಸ್ವಲ್ಪ ಕ್ಲಿಯರ್ ಆಯಿತು. ಆವಾಗ ಚೂರು ರಾಜಾರಾಣಿ ಕಾಣಿಸಿದ್ದು ಅಷ್ಟೇ, ಅದು ಬಿಟ್ಟರೆ ಏನು ಕಾಣಿಸೋದೇ ಇಲ್ಲ ಇಲ್ಲಿ. ನೋಡಿ, ಈಗ ಸ್ವಲ್ಪ ಕಾಣಿಸ್ತಾ ಇದೆ, ಇಷ್ಟೇ ಕಾಣಿಸಿದ್ದು, ನಮಗೆ ಕ್ಲಿಯರಾಗಿ ಏನು ಕಾಣಿಸ್ದೇ ಇಲ್ಲ. ಮತ್ತೆ ಅದು ಇಬ್ಬನಿ ಕವಿತಾ ಬಂತು, ಅಲ್ಲಿಗೆ ಕ್ಲೋಸ್ ಆಯಿತು. ಸುಮಾರು ಹೊತ್ತು ನಿಂತ್ಕೊಂಡ್ರು ಮತ್ತೆ ಏನೂ ಕಾಣಿಸ್ಲೇ ಇಲ್ಲ. ಹಾಗಾಗಿ ಇಲ್ಲಿಂದ ಮತ್ತೆ ಹೊರಟ್ಬಿಟ್ವಿ. ಹಾಗೆ ಅಲ್ಲಿಂದ ಬಂದ್ವಿ. ಅಲ್ಲಿಂದ ಬಂದು ಏಳು ಕಿಲೋಮೀಟರು, ಜೋಗದಿಂದ ಏಳು ಕಿಲೋಮೀಟರ್ ಬಂದಮೇಲೆ ಆಡ್ಗುಂಡಿ ಅಂತ ಸಿಗುತ್ತೆ. ಆಡ್ಗುಂಡಿಯಿಂದ ಒಂದು ಏಳು ಕಿಲೋಮೀಟರ್ ಒಳಗಡೆ ಹೋಗಬೇಕು. ಆಗ ನಮಗೆ ಈ ಒಂದು ಸಣ್ಣ ನಿಪ್ಲಿ ಫಾಲ್ಸ್ ಸಿಗತ್ತೆ.
ಈ ನಿಪ್ಲಿ ಫಾಲ್ಸಲ್ಲಿ ಆಟ ಆಡೋದಕ್ಕೆ ಅಂತಲೇ ಬೆಂಗಳೂರಿಂದ ಎಲ್ಲ ತುಂಬ ಜನ ಬರ್ತಾರೆ. ಇದು ಅಂಥ ದೊಡ್ಡ ಫಾಲ್ಸ್ ಜಾಗ ಏನೂ ಅಲ್ಲ, ಇದು ಲಿಂಗನಮಕ್ಕಿ ಡ್ಯಾಮ್ನ ಬ್ಯಾಕ್ ವಾಟರು. ಇಲ್ಲಿಂದ ನೀರು ಹರ್ಕೊಂಡು ಹೋಗ್ತಾ ಇದೆ ಅಷ್ಟೇ. ಯಾವಾಗ ಲಿಂಗನಮಕ್ಕಿ ಡ್ಯಾಮ್ನ ಬ್ಯಾಕ್ ವಾಟರ್ ನೀರು ಕಡಿಮೆ ಆಗುತ್ತೆ, ಆಗ ಇಲ್ಲಿನ ಹರಿವು ಕೂಡ ನಿಂತು ಹೋಗುತ್ತೆ ಕಂಪ್ಲೀಟಾಗಿ. ಒಂದು ನವೆಂಬರ್ ಡಿಸೆಂಬರ್ ತಿಂಗಳವರೆಗೂ ಮಾತ್ರ ಈ ನೀರನ್ನು ನೋಡ್ಬೋದು. ಅದಾದ ನಂತರ ಇಲ್ಲಿ ಏನೂ ಇರೋದಿಲ್ಲ.
ಅಂದರೆ ಸಣ್ಣ ಮಕ್ಕಳಿಗೆಲ್ಲ ಆಟ ಆಡೋದಕ್ಕೆ ಒಂದು ಚೆನ್ನಾಗಿದೆ ಜಾಗ. ತುಂಬ ನೀರಿಲ್ಲ, ಮುಳುಗ್ ಹೋಗೋದಿಲ್ಲ. ಹಾಗಾಗಿ ಇದು ಒಂಥರ ಅವರಿಗೆ ಖುಷಿ ಕೊಡುವಂತಹ ಜಾಗ. ನಾನು ಇಲ್ಲಿಗೆ ಬಂದಾಗ ನನ್ನ ಮಗಳಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಮ್ಮ ಹುಡುಗಿರೆಲ್ಲ ಇಲ್ಲಿ ಆಟ ಆಡಬೇಕು ಅಂತ ಹೇಳಿ ಬಟ್ಟೆ ಎಲ್ಲ ತೊಗೊಂಬಂದಿದ್ರು. ಆದರೆ ಅವರ ಅಮ್ಮದಿರು, ನಮ್ಮಮ್ಮ ಯಾರೂ ಇಲ್ಲಿ ಆಟ ಆಡೋದಕ್ಕೆ ಬಿಟ್ಟಿಲ್ಲ. ಅಂದರೆ ಸಾಕಷ್ಟು ಕಡೆ ನೋಡ್ತಾ ಇರ್ತೀವಿ ಅಲ್ವಾ, ಡ್ಯಾಮ್ ಓಪನ್ ಮಾಡಿ ಅಥವಾ ಹರಿವು ಜಾಸ್ತಿ ಆಗಿ ಕೊಚ್ಕೊಂಡು ಹೋದರು ಅಂತ ಹೇಳಿ. ಹಾಗಾಗಿ ಅವ್ರಿಗೆ ತುಂಬ ಭಯ ಇತ್ತು. ಇಲ್ಲಿ ಆ ಥರ ಸಿಚುವೇಶನ್ ಏನೂ ಇಲ್ಲ ಅಂತ ಅಂದ್ರೂ ಅವರು ನಮಗೆ ಇಲ್ಲಿ ಆಟ ಆಡೋದಕ್ಕೆ ಬಿಟ್ಟಿಲ್ಲ. ಹಾಗಾಗಿ ನಾವು ಹೇಗೆ ಬಂದ್ವೋ ಹಾಗೆ ವಾಪಸ್ ಆಗಬೇಕಾಯ್ತು. ಆದರೆ ನನ್ನ ಮಗಳು ಮಾತ್ರ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಇದ್ದಿದ್ದ ಟೈಮಲ್ಲಿ ಇರೋ ಅಂತಹ ಸಂದರ್ಭದಲ್ಲಿ ಎಂಜಾಯ್ ಮಾಡ್ಕೊಂಡ್ಲು. ಅವಳನ್ನ ಕರೆದು ಕರೆದು ಸಾಕಾಯಿತು ನಮಗೆ, ಕರ್ಕೊಂಡು ಹೋಗೋದಕ್ಕೆ ಆಗ್ತಾನೇ ಇಲ್ಲ. ಅವಳಿಗೆ ಏನೋ ಒಂಥರ ಖುಷಿ. ಫೈನಲಿ ನಮ್ಮ ಅಮ್ಮಂಗೂ ಅವಳಿಗೂ ತುಂಬಾ ಗಲಾಟೆ ಆಗಿ ಇಲ್ಲಿಂದ ಹೋಗ್ಲಾರ್ದ ಮನಸ್ಸಿಂದ ಹೋಗಬೇಕಾಯ್ತು. ಇದಾಗಿತ್ತು ನಮ್ಮ ಇವತ್ತಿನ ವ್ಲಾಗ್ಸ್. ವಡಂಬೈಲಿಗೆ ಭೇಟಿ ಕೊಟ್ವಿ. ಹಾಗೆ ವಡಂಬೈಲಿಂದ ಜೋಗ್ ಫಾಲ್ಸ್, ಜೋಗ್ ಫಾಲ್ಸಿಂದ ನಿಪ್ಲಿಗೆ ಬಂದು ಇಲ್ಲಿಂದ ನಾವು ಮತ್ತೆ ಮನೆ ದಾರಿನ ಹಿಡಿದ್ವಿ. ಇವತ್ತಿನ ವ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಖಂಡಿತವಾಗ್ಲೂ ಯಾರೆಲ್ಲ ಕಷ್ಟದಲ್ಲಿದ್ದೀರಾ ಅವರು ಹೇಗಾದರೂ ಮಾಡಿ ಒಮ್ಮೆ ವಡಂಬೈಲಿಗೆ ಭೇಟಿ ಕೊಡಿ. ಪದ್ಮಾವತಿ ದೇವಿ ನಿಮ್ಮೆಲ್ರಿಗೂ ಒಳ್ಳೆಯದನ್ನೇ ಮಾಡ್ತಾಳೆ. ಅಲ್ಲಿ ತುಂಬ ಪಾಸಿಟಿವ್ ಎನರ್ಜಿ ಇದೆ. ನಾನು ಯಾಕೆ ಒಂದು ದೇವಸ್ಥಾನದ ಬಗ್ಗೆ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂತ ಅಂದರೆ, ನನ್ನ ಸ್ವಂತ ಅನುಭವ ಅದು. ಅದನ್ನು ನನಗೆ ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಾ ಇಲ್ಲ. ನಿಜವಾಗ್ಲೂ ಒಮ್ಮೆ ಬನ್ನಿ, ಎಲ್ಲರೂ ಆ ತಾಯಿ ಆಶೀರ್ವಾದನ ತಗೊಂಡು ಹೋಗಿ. ಬರೋದಕ್ಕೆ ಸಾಧ್ಯನೇ ಆಗಿಲ್ಲ ಅಂತ ಅಂದರೆ ನೀವು ಇದ್ದ ಜಾಗದಲ್ಲೇ ಆ ತಾಯಿನ ಬೇಡ್ಕೊಳ್ಳಿ, ಭಕ್ತಿಪೂರ್ವಕವಾಗಿ ಬೇಡ್ಕೊಳ್ಳಿ. ಖಂಡಿತವಾಗ್ಲೂ ಆ ತಾಯಿ ನಿಮ್ಮನ್ನು ಕರೆಸ್ಕೋತಾಳೆ, ಹಾಗೆ ನಿಮಗೂ ಕೂಡ ಒಳ್ಳೆಯದನ್ನು ಮಾಡೇ ಮಾಡ್ತಾಳೆ. ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೊಂದು ವ್ಲಾಗ್ ಜೊತೆ ನಾನು ಮತ್ತೆ ಸಿಗ್ತೀನಿ. ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್, ಟೇಕ್ ಕೇರ್.